ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಹಾಗೂ ಹೊಸದಾಗಿ ಈ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ನೋಡ್ತಕ್ಕಂತಹ ಸದಸ್ಯರಿಗೂ ಸ್ವಾಗತ ಸುಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗಿಷ್ಟವಾದರೆ ಮಾತ್ರ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ದಿನದ ಒಂದು ವಿಶೇಷವಾಗಿ ನಾವು ನಾಳೆ ದಿನ ಆಚರಿಸ ಆಚರಣೆ ಮಾಡುವಂತಹ ಕಾರು ಹುಣ್ಣಿಮೆ, ವಟಸಾವಿತ್ರಿ ಹುಣ್ಣಿಮೆ, ಜ್ಯೇಷ್ಠ ಹುಣ್ಣಿಮೆ ಎಲ್ಲವೂ ಒಂದೇ, ಆಯಾ ಹೆಸರುಗಳಲ್ಲಿ ಕರ್ತಕ್ಕಂಥದ್ದಾಗಿರುತ್ತೆ. ಈ ಜ್ಯೇಷ್ಠ ಪೌರ್ಣಿಮಾ ಅಥವಾ ಈ ವಟಸಾವಿತ್ರಿ ಪೌರ್ಣಿಮಾ, ಕಾರ್ ಕಾರುಣ್ಯ ಪೌರ್ಣಿಮಾ, ಹೀಗೆ ನಾನಾ ರೀತಿಯ ಈ ಒಂದು ಹೆಸರುಗಳಿಂದ ಕರೆಯಲಾಗುತ್ತೆ. ಇದರ ವಿಶೇಷತೆ ಏನು ಹಾಗೂ ಈ ಕಾರುಣ್ಣಿಮೆ ಅಥವಾ ಈ ವಟಸಾವಿತ್ರಿ ಅಥವಾ ಜ್ಯೇಷ್ಠ ಮಾಸದ ಈ ಒಂದು ಹುಣ್ಣಿಮೆಯ ಒಂದು ದಿನ ಪೂಜೆ ಸಲ್ಲಿಸುವುದರಿಂದ ಯಾವ ರೀತಿಯ ಫಲಾಫಲಗಳು ನಮಗೆ ಪ್ರಾಪ್ತಿಯಾಗುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಹೇಳೋದಾದರೆ ಪೌರ್ಣಿಮೆ ದಿನ ತುಂಬ ಶುಭಕರವಾದಂತಹ ದಿನ. ಈ ದಿನ ಚಂದ್ರನು ಪೂರ್ಣ ಆಕಾರದಲ್ಲಿ, ಗೋಲಾಕಾರದಲ್ಲಿ ತುಂಬ ಪ್ರಕಾಶಮಾನವಾಗಿ ಕಾಣುವಂಥವರಾಗಿರ್ತಾರೆ. ಸೊ ಇಲ್ಲಿ ಮನೆಯಲ್ಲಿ ಕೆಲವೊಂದಿಷ್ಟು ಅಡ್ಡಿ ಆತಂಕಗಳು, ಪ್ರಮಾದಗಳು ಅಥವಾ ಈ ದಾಂಪತ್ಯಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ದೊಡ್ಡದಾಗುವಂಥದ್ದಾಗಿರ್ಬೋದು, ಅಥವಾ ಅವರಲ್ಲಿ ಬಾಂಧವ್ಯ ಅಂದರೆ ಪ್ರೀತಿ ವಾತ್ಸಲ್ಯ ಇಲ್ಲದೇ ಇರೋದು, ಅಥವಾ ಪತಿಗೆ ಅನಾರೋಗ್ಯದ ಒಂದಿಷ್ಟು ನಿಮಿತ್ತ ತೊಂದರೆಗಳಾಗ್ತಾ ಇರ್ಬೋದು ದೈಹಿಕವಾಗಿ, ಮಾನಸಿಕವಾಗಿ, ಇನ್ನಿತರ ಕೆಲವೊಂದಿಷ್ಟು ಇದಕ್ಕೆ ಈ ಜ್ಯೇಷ್ಠ ಮಾಸದ ಹುಣ್ಣಿಮೆಗೆ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಈ ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದರಲ್ಲೂ ಈ ವಟಸಾವಿತ್ರಿ ವ್ರತ ಯಾರು ಮಾಡ್ತಾ ಇರ್ತೀರೋ ಅವರು ಮಾಡೋ ಒಂದು ಉದ್ದೇಶನೇ ಗಂಡನ ಆಯುರಾರೋಗ್ಯ ಭಾಗ್ಯ ವೃದ್ಧಿ ಆಗಲಿ ಅಂತ, ಅಂದರೆ ಇನ್ನೂ ಜಾಸ್ತಿ ಆಗಲಿ ಅಂತಲೇ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ನಾಳೆಯ ದಿನ ಯಾರು ಮದುವೆ ಆಗಿದ್ದೀರೋ ಆ ಗೃಹಿಣಿಯರು ಉಪವಾಸವಿದ್ದು, ಆ ಇಡೀ ದಿನ ಉಪವಾಸವಿದ್ದು ಹಾಲು, ಹಣ್ಣು ಮತ್ತು ಈ ರವೆ ಗಂಜಿ ಅಂತ ಬರುತ್ತೆ, ಅದನ್ನು ಬೇಕಾದ್ರೆ ಸ್ವೀಕಾರ ಮಾಡ್ಬೋದು. ಸಾಧ್ಯವಾಗದಿದ್ದರೆ, ಸಾಧ್ಯವಾದರೆ ಹಾಲು ಹಣ್ಣು ತೆಗೆದುಕೊಂಡು ನಾಳೆಯ ದಿನ ಇಡೀ ಉಪವಾಸ ಇರಬೇಕಾಗುತ್ತೆ.
ಸೊ ಇಲ್ಲಿ ಉಪವಾಸ ಇರೋದಲ್ಲದೆ ನೀವು ನಾಳೆಯ ದಿನ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಆಲದ ಮರ, ಅರಳಿ ಮರ, ಆಲದ ಮರ, ಅರಳಿ ಮರ ಆಗಿರ್ಬೋದು, ಆ ಅರಳಿ ಮರಕ್ಕೆ ಹೋಗಿ ಹೋಗಬೇಕಾದಾಗ ಹಸಿ ಹಾಲು ಒಂದಿಷ್ಟು ಚುಟಿಕೆಯಷ್ಟು ಅರಿಶಿನ ಸಪ್ರೇಟಾಗಿ ತೆಗೆದುಕೊಂಡೋಗಿ, ಹಾಗೂ ಕೆಂಪು ದಾರ, ಹಳದಿ ದಾರ, ಎರಡು ದಾರಗಳನ್ನು ತೆಗೆದುಕೊಂಡೋಗಿ, ತದನಂತರ ಒಂದು ತೆಂಗಿನಕಾಯಿ, ಒಂದಿಷ್ಟು ಸಿಹಿ ಪದಾರ್ಥಗಳು ಏನಾದರೂ ನಿಮ್ಮ ಮಾಡಿರತಕ್ಕಂತಹ ಸಿಹಿ ಪದಾರ್ಥಗಳು ಇಲ್ವಾ ಸ್ವಲ್ಪ ಸಕ್ಕರೆ ತೆಗೆದುಕೊಂಡು ಹೋಗಿ. ಇದಿಷ್ಟು ತೆಗೆದುಕೊಂಡು ಹೋಗಿ ಗೆಜ್ಜೆ ವಸ್ತ್ರ ಒಂದು, ಅಗರಬತ್ತಿ, ಕರ್ಪೂರ, ಬಿಡಿ ಹೂವು, ಕಟ್ಟಿದ ಹೂವು ಯಾವುದಾದ್ರೂ ಸರಿ ತೆಗೆದುಕೊಂಡೋಗಿ ನಿಮ್ಮ ಆಲದ ಮರದ ಹತ್ತಿರ ಕೂತುಕೊಂಡು ಮೊದಲಿಗೆ ಸ್ವಲ್ಪ ನೀರನ್ನು ಹಾಕಿ ಸುತ್ತಲೂ ಆ ಗಿಡದ ಬುಡಕ್ಕೆ ನೀರು ಹಾಕಿ ಆ ಹಸಿ ಹಾಲಿಗೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ ನಿಮ್ಮ ಯಜಮಾನರ ರಾಶಿ, ನಕ್ಷತ್ರ, ಗೋತ್ರ ಹೇಳ್ಕೊಳ್ಳಿ, ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹೇಳ್ಕೊಂಡು ಇಬ್ಬರದು ಹೇಳಿದ ತಕ್ಷಣ ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಅಂದರೆ ನಿಮಗೆ ಏನಾಗಬೇಕಾಗಿದೆ, ಮುಂದೆ ಯಾವ ರೀತಿ ನಿಮಗೆ ಭಗವಂತನು ಏನು ಕರುಣಿಸಬೇಕಾಗಿದೆ ಎಂಬ ಎಲ್ಲವನ್ನು ಸಂಕಲ್ಪ ರೂಪದಲ್ಲಿ ತಮ್ಮ ಹೆಸರುಗಳನ್ನು ಹೇಳಿಕೊಂಡ ನಂತರ ಫಸ್ಟಿಗೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಆ ಹಾಲು ಹಾಕಿರುವಂತಹ ಜಾಗಕ್ಕೆ, ತದನಂತರ ನಿಧಾನವಾಗಿ ಆ ಒಂದು ನೀರು ಹಾಕಿರತಕ್ಕಂತಹ ಜಾಗದಲ್ಲಿ ಸುತ್ತಲೂ ಹಾಲು ಹಾಕ್ತಾ ಬನ್ನಿ. ಒಂದು ರೌಂಡ್ ಹಾಲು ಹಾಕಿದರೆ ತುಂಬ ಒಳ್ಳೆಯದು. ಅರ್ಧ ಲೀಟ್ರ್ ತೊಗೊಳ್ಳಿ, ಆ ಇಡೀ ಗಿಡಕ್ಕೆ ಒಂದು ಸರ್ಕಲ್ ಆಗುತ್ತೆ. ಸೊ ಅದು ಹಾಕಿದ ನಂತರ ಅರಶಿನ ಕುಂಕುಮ ಏರಿಸಿ, ಗೆಜ್ಜೆ ವಸ್ತ್ರ ಏರಿಸಿ, ಹಾಗೂ ಕೆಂಪು ಮತ್ತು ಹಳದಿ ದಾರ ಹೇಳಿದ್ದೀವಿ. ಈ ಕೆಂಪು ಮತ್ತು ಹಳದಿ ದಾರವನ್ನು ಏಳು ಕೆಂಪು ದಾರವನ್ನು ಸುತ್ತಿ ಗಿಡಕ್ಕೆ ಏಳು ಬಾರಿ, ಹಳದಿ ದಾರವನ್ನು ಏಳು ಬಾರಿ ಸುತ್ತಿ, ಕೆಂಪು ದಾರ ಹಳದಿ ದಾರ ಏಳು ಏಳು ಬಾರಿ ಸುತ್ತಕೊಂಡು ಬನ್ನಿ. ಹಾಗೂ ಈ ಒಂದು ಸಮಯದಲ್ಲಿ ಸಾಧ್ಯವಾದಷ್ಟು ನೀವು ವಿಷ್ಣುವಿನ ಆರಾಧನೆ ಮಾಡಿ, ಅಥವಾ ಲಕ್ಷ್ಮೀದೇವಿಯ ಆರಾಧನೆ ಮಾಡಿ, ಅಥವಾ ನಿಮ್ಮ ಕುಲದೇವತೆಯಾದ ಯಾರಾಗಿದ್ದಾರೋ ಅವರ ಒಂದು ಆರಾ ಅಂದರೆ ಸ್ಮರಿಸುತ್ತಾ, ಆರಾಧನೆ ಅಂದರೆ ಸ್ಮರಿಸಬೇಕು, ಆರಾಧನೆ ಅಂದರೆ ಪ್ರಾರ್ಥನೆ. ಸೊ ಸ್ಮರಿಸುತ್ತಾ ಆ ದೇವಿಯ ಒಂದು ಹೆಸರನ್ನು ಹೇಳ್ತಾ ಕೆಂಪು ದಾರವನ್ನು ಏಳು ಸತ ಸುತ್ತಿ, ಹಳದಿ ದಾರವನ್ನು ಏಳು ಸತ ಸುತ್ತಿ, ಈ ರೀತಿ ಸುತ್ತಿದಾದ ನಂತರ ನಿಮಗೆ ನೈವೇದ್ಯಕ್ಕೆ ಅಂತ ಸ್ವೀಟ್ ಹೇಳಿದ್ವಿ ಅಥವಾ ಸಕ್ಕರೆ, ಅದನ್ನು ಅಲ್ಲಿ ಇಟ್ಬಿಟ್ಟು ನೈವೇದ್ಯ ತೋರಿಸಿ ಹಾಗೂ ಏಳು ಪ್ರದಕ್ಷಿಣೆಯನ್ನು ಹಾಕಿ ಆ ಅರಳಿ ಮರಕ್ಕೆ.
ಏಳು ಪ್ರದಕ್ಷಿಣೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಕೂತ್ಕೊಳ್ಳಿ. ಕೂತ್ಕೊಂಡ ನಂತರ ಪ್ರಾರ್ಥನೆ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಮನೆಗೆ ಹೋಗ್ಬೋದು. ಇದು ನಾಳೆಯ ದಿನ ವಟ ಸಾವಿತ್ರಿಯ ವ್ರತ ಯಾರು ಮಾಡಿಲ್ವೋ ಇದನ್ನು ಮಾಡಿದರೆ ಒಳ್ಳೆಯದು. ಮಾಡಿದವರಿಗೆ ಇದರ ಒಂದು ಪದ್ಧತಿ ಗೊತ್ತಿರುತ್ತೆ. ಸೊ ಅವರು ಆ ಒಂದು ಅವರ ಒಂದು ಮನೆಯ ಪದ್ಧತಿಯಂತೆ ವಟ ಸಾವಿತ್ರಿಯ ವ್ರತವನ್ನು ಅರಳಿ ಮರಕ್ಕೋ ಮತ್ತು ದೇವಸ್ಥಾನದಲ್ಲೂ ಸಲ್ಲಿಸ್ಬೋದು. ಅರಳಿ ಮರಕ್ಕೆ ಸಲ್ಲಿಸಿದರೆ ತುಂಬ ಶ್ರೇಷ್ಠ. ಈ ಒಂದು ವಟ ಸಾವಿತ್ರಿಯ ವ್ರತ ಮಾಡೋದರಿಂದ ಗಂಡನ ಆಯುರಾರೋಗ್ಯ, ಅಂದರೆ ಆರೋಗ್ಯದಲ್ಲಿ ತೊಂದರೆ ಕೊಡ್ತಾಯಿದ್ರೆ, ಕೆಲಸದಲ್ಲಿ ತೊಂದರೆ ಕೊಡ್ತಾಯಿದ್ರೆ, ಅಥವಾ ಅವರಲ್ಲಿ ಯಾವುದಾದ್ರೂ ಒಂದು ಅನ್ಕಂಫರ್ಟೇಬಲ್ ಇರತಕ್ಕಂಥದ್ದೆಲ್ಲವೂ ಈ ಒಂದು ವ್ರತದಿಂದ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಅಥವಾ ಇದು ಯಾವುದೋ ಗೊತ್ತಿಲ್ಲ ಗುರೂಜಿ ನನಗೆ ಅಂತ ಹೇಳಿದವರು ಈ ಒಂದು ನಾವು ಹೇಳಿರತಕ್ಕಂಥ ವಿಧಾನವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಪತಿದೇವರ ಒಂದು ಆಯುರ್ ಆಯುಷ್ಯ ಅನ್ಬಹುದು, ಇದು ವೃದ್ಧಿ ಆಗುತ್ತೆ, ಅಂದರೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ವಿಶೇಷವಾಗಿರುವಂಥದ್ದು. ಈ ಒಂದು ವ್ರತ ಮಾಡಿದ್ದೇ ಆದಲ್ಲಿ ನಿಮ್ಮ ಪತಿದೇವರ ಆಯುಷ್ಯ ಜಾಸ್ತಿ ಆಗುತ್ತೆ ಮತ್ತು ಅವರು ಆರೋಗ್ಯವಾಗಿ ಸಂಪೂರ್ಣವಾಗಿ ಓಡಾಡುವಂಥವರಾಗುತ್ತಾರೆ ಹಾಗೂ ಸದಾ ಅವರು ಜಯಪ್ರಾಪ್ತಿಯಾಗುವಂತೆ ಆ ವಿಷ್ಣು ಪರಮಾತ್ಮ ಕರುಣಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಮದುವೆ ಆಗದೇ ಇರುವಂತಹ ಗೃಹಿಣಿಯರು ಅಥವಾ ಪುರುಷರಿದ್ದೀರೋ ಅವರು ಕೂಡ ಅಷ್ಟೇ ನಾಳೆ ದಿನ ಅರಳಿ ಮರಕ್ಕೆ ಹಸಿ ಹಾಲು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಯಾರು ಅವಾಹಿತರಾಗಿರ್ತಕ್ಕ ಅವಿವಾಹಿತರಾಗಿರ್ತಕ್ಕಂಥ ಅಂದರೆ ಅನ್ಮ್ಯಾರಿಡ್ ಆಗಿರತಕ್ಕಂತಹ ಮೇಲ್ ಆರ್ ಫೀಮೇಲ್ ಯಾರಾದರೂ ಸರಿ, ಮೇಲಾದ್ರೂ ಒಳ್ಳೆಯ ವರ ವರನಿಗೆ ವಧು ಸಿಗ್ತಾಳೆ, ವಧು ಆಗಿದ್ದರೆ ಒಳ್ಳೆಯ ವರ ಸಿಗ್ತಾನೆ. ಅಂದರೆ ಒಂದು ಹುಡುಗಿಗೆ ಒಳ್ಳೆಯ ಹುಡುಗ ಸಿಗ್ತಾನೆ, ಒಳ್ಳೆಯ ಹುಡುಗಿಗೆ ಒಳ್ಳೆಯ ಹುಡುಗಿ ಸಿಗ್ತಾಳೆ ಅಂತಲೇ ತಿಳ್ಕೊಳ್ಳಿ. ಸೊ ಈ ರೀತಿ ನೀವು ಅರಳಿ ಮರಕ್ಕೆ ಹೋಗಿ ಹಸಿ ಹಾಲು ಸಕ್ಕರೆ ಹಾಕಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡಿಕೊಂಡು ನಿಮ್ಮ ಹೆಸರು ರಾಶಿ ನಕ್ಷತ್ರ ಹೇಳಿಕೊಂಡು ನಮಸ್ಕಾರ ಮಾಡಿ ಕೂತ್ಕೊಳ್ಳಿ ಒಂದು ಹತ್ತು ನಿಮಿಷಗಳ ಕಾಲ. ತದನಂತರ ನಿಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆಗಳೇನಿದೆ ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ನಾಳೆಯ ಕಾರ್ಯಹುಣ್ಣಿಮೆ ಅಥವಾ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ಪ್ರಯುಕ್ತ ಈ ಒಂದು ಹುಣ್ಣಿಮೆ ಮಾಡೋದರಿಂದ ಇನ್ನೇನು ಫಲಗಳು ಸಿಗುತ್ತೆ ಅಂತ ನೋಡೋದಾದರೆ, ಇಲ್ಲಿ ಒಂದು ಜ್ಯೇಷ್ಠ ಮಾಸದ ಈ ಒಂದು ಪೌರ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡಿಸೋದು ತುಂಬ ಶ್ರೇಷ್ಠ. ಸೊ ಮನೆಯಲ್ಲಿ ನಿಮಗೆ ಅವಕಾಶವಿಲ್ಲದಿದ್ದರೆ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ದೇವಸ್ಥಾನಗಳಲ್ಲಾಗಿರ್ಬೋದು, ಮಠಮಾನ್ಯಗಳಲ್ಲಾಗಿರ್ಬೋದು, ಅಥವಾ ಇನ್ನಿತರ ಕೆಲವೊಂದು ಪೂಜೆಗಳ ಒಂದು ರೂಮ್ನಲ್ಲಾಗಿರ್ಬೋದು ಮಾಡಿಕೊಂಡು ಹೋಗ್ತಾ ಇರ್ತಾರೆ ನಿಮ್ಮ ಮನೆ ಸುತ್ತಮುತ್ತ ಇರತಕ್ಕಂಥವ್ರು. ಸೊ ಅಲ್ಲಿ ನೀವು ಭಾಗಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ದೇ ಆದಲ್ಲಿ ಆ ವಿಷ್ಣುವಿನ, ಆ ಸತ್ಯನಾರಾಯಣ ದೇವರ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲೆ ತರುತ್ತೆ. ಅಥವಾ ಮಠಮಾನ್ಯಗಳಲ್ಲಿ ನೀವು ಸೇವೆ ಕೊಟ್ಟಿದ್ದೇ ಆದಲ್ಲಿ ಸಾಯಂಕಾಲ ಹೋಗಿ ಆ ಒಂದು ಸತ್ಯನಾರಾಯಣ ದೇವರ ದರ್ಶನ ಮಾಡಿಕೊಳ್ಳಿ, ಪ್ರಸಾದವನ್ನು ಸ್ವೀಕಾರ ಮಾಡಿ. ಇದರಿಂದ ನಿಮಗೆ ಕೆಲವೊಂದಿಷ್ಟು ಭಾಗ್ಯಗಳು, ಅಂದರೆ ಯಾವುದಾದ್ರೂ ಕೆಲಸದಲ್ಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದಿರೋದಾಗಿರ್ಬೋದು, ಅಥವಾ ಅಡೆತಡೆಗಳು ಬರ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ಇನ್ನಿತರ ಕೆಲವಷ್ಟು ದುಷ್ಟಶಕ್ತಿಗಳು ನಿಮ್ಮನ್ನು ಕಾಡುವಂಥದ್ದಾಗಿರ್ಬೋದು, ಇವೆಲ್ಲವುಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಎಲ್ಲ ಒಂದು ಸತ್ಯನಾರಾಯಣ ಪೂಜೆ ವ್ರತದಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಸಮಸ್ಯೆ ಆಗಿರ್ಬೋದು, ದೈಹಿಕ ಸಮಸ್ಯೆ ಆಗಿರ್ಬೋದು, ರಾಜಕೀಯ ಸಮಸ್ಯೆ ಆಗಿರ್ಬೋದು, ತುಂಬ ಸಮಸ್ಯೆ ಇರುವಂತಹ ಮನುಷ್ಯನಿಗೆ ಈ ಒಂದು ಸತ್ಯನಾರಾಯಣ ವ್ರತ ಪೂಜೆ ಮಾಡೋದರಿಂದ ತುಂಬ ಅದರಿಂದ ಅನುಕೂಲವಾಗುತ್ತೆ, ಒಳ್ಳೆಯ ಫಲಗಳು ಸಿಗುತ್ತೆ ಅಂತಲೂ ಹೇಳಬಹುದು. ಈ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿನ ಯಾರು ಸತ್ಯನಾರಾಯಣ ಪೂಜೆಯನ್ನು ಮಾಡಿಸುವಂಥವರಾಗಿರ್ತೀರೋ ಅವರು ಉಪವಾಸವಿದ್ದು ಈ ವ್ರತವನ್ನು, ಈ ವ್ರತದ ಆತ ಆದ ನಂತರ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೇ ಆದಲ್ಲಿ ಅನೇಕ ಪುಣ್ಯಗಳು ಪ್ರಾಪ್ತಿಯಾಗುತ್ತೆ ಹಾಗೂ ನೀವು ಮಾಡಿರತಕ್ಕಂಥ ಪಾಪಗಳು ಕಳೆದು ಹೋಗುತ್ತವೆ ಅಂತಲೇ ಹೇಳಬಹುದು. ಅಂದರೆ ಅಷ್ಟು ತುಂಬ ಫಲಗಳು ಕೊಡುವಂತಹ ಈ ಜ್ಯೇಷ್ಠ ಮಾಸದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಅಂದರೆ ನಮಗೂ ಗೊತ್ತೋ ಗೊತ್ತಿಲ್ಲದೋ ಕೆಲವು ಪಾಪಗಳನ್ನು ಮಾಡಿರ್ತೀವಿ, ಕೆಟ್ಟ ಕಾರ್ಯಗಳನ್ನು ಮಾಡಿರ್ತೀವಿ, ಕೆಟ್ಟ ಮಾತುಗಳನ್ನು ಕೇಳಿಸ್ಕೊಂಡಿರ್ತೀವಿ, ಮನಸ್ಸಿಗೆ ನೋವಾಗಿರುತ್ತೆ, ಅಥವಾ ಮತ್ತೊಂದು ಮಗದೊಂದು ನಮಗೆ ದಿನನಿತ್ಯದ ಕಾರ್ಯ ಚಟುವಟಿಕೆ ಮಾಡಲು ಒಂದಿಷ್ಟು ಅಡ್ಡಿ ಆತಂಕ ಅದು ಎದುರಿಸ್ತಾ ಇರ್ತೀವಿ. ಸೊ ಈ ಒಂದು ಸತ್ಯನಾರಾಯಣ ಪೂಜೆಯನ್ನು ನಾವು ಮಾಡಿಸಿದ್ದೇ ಆದಲ್ಲಿ, ಉಪವಾಸವಿದ್ದು ಮಾಡಿಸಿದ್ದೇ ಆದಲ್ಲಿ ಅದಕ್ಕೆ ಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ಬೋದು. ಅಥವಾ ನೀವು ಶಕ್ತಿವಂತರಾದರೆ ಮನೆಯಲ್ಲೇ ಪುರೋಹಿತರನ್ನು ಕರೆಸಿ ನಾಳೆಯ ದಿನ ಸತ್ಯನಾರಾಯಣ ಪೂಜೆಯ ವ್ರತವನ್ನು ನೀವು ಮಾಡಿಸಬಹುದು. ಸೊ ಮನೆಯಲ್ಲೇ ಮಾಡಿಸೋದ್ರಿಂದ ನಿಮಗೆ ಸದಾ ಆ ಒಂದು ಸತ್ಯನಾರಾಯಣ ದೇವರ ಕೃಪಾಕಟಾಕ್ಷ ಹಾಗೂ ಲಕ್ಷ್ಮೀ ದೇವಿಯ ಒಂದು ಕೃಪಾಕಟಾಕ್ಷ ನಿಮ್ಮ ಮನೆಯಲ್ಲಿ ಸದಾ ಇರುತ್ತೆ ಅಂತಲೂ ಹೇಳ್ಬೋದು. ಈ ಜ್ಯೇಷ್ಠ ಮಾಸದ ಹುಣ್ಣಿಮೆ ಮಾಡಿಸುವುದರಿಂದ ನಿಮ್ಮ ಮನೆಯಲ್ಲಿ ಅನೇಕ ರೀತಿಯ ಇರತಕ್ಕಂತಹ ದುಷ್ಟಶಕ್ತಿಗಳು ಆ ಸತ್ಯನಾರಾಯಣ ಪೂಜೆಯ ವ್ರತದಿಂದ ಓಡಿ ಹೋಗ್ಬಿಡ್ಬೋದು. ಅಥವಾ ನಿಮಗೆ ಒಂದು ರೀತಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಸಿಗುವಂತಾಗುತ್ತದೆ ಅಂತಲೇ ಹೇಳ್ಬೋದು. ಒಂದು ಈ ಒಂದು ಸತ್ಯನಾರಾಯಣ ಪೂಜೆ ಮನೆಯಲ್ಲಿ ಮಾಡಿಸೋದ್ರಿಂದ ಅಥವಾ ಮಠದ ಮಾನ್ಯಗಳಲ್ಲಿ ಅಥವಾ ಇನ್ನಿತರ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಾಡಿಸುವುದರಿಂದ ನಿಮಗೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಲೌಕಿಕವಾಗಿ ನಿಮಗೆ ಒಳ್ಳೆಯ ಆಧ್ಯಾತ್ಮಿಕ ಕಡೆಗೆ ಆಗಿರ್ಬೋದು, ಮನಸ್ಸು ಬರುವಂಗೆ ಮಾಡಿಕೊಳ್ಳುತ್ತೆ, ದುಷ್ಟಶಕ್ತಿಗಳನ್ನು ಓಡಿಸುವ ಹಾಗೆ ಮಾಡುತ್ತೆ ಮತ್ತು ನಿಮಗೆ ಸದಾಕಾಲ ಒಳ್ಳೆಯ ರೀತಿಯ ಒಂದಿಷ್ಟು ಗುಣಗಳು ಬೆಳೆಯುವಂಗೆ ಮಾಡುತ್ತೆ ಮತ್ತು ಯಾವಾಗಲೂ ಸಮಾಧಾನ ಇರೋದಿಲ್ಲ. ಸೊ ಈ ಒಂದು ವ್ರತದಿಂದ ಅಂದರೆ ಸತ್ಯನಾರಾಯಣ ಪೂಜೆಯನ್ನು ನೀವು ಮಾಡಿಸೋದ್ರಿಂದ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಹಾಗೂ ನೀವು ಮಾಡುವಂಥ ಕಾರ್ಯಗಳಲ್ಲಿ ಸದಾ ಯಶಸ್ವಿಯಾಗಲು ಆ ಸತ್ಯನಾರಾಯಣ ಸ್ವಾಮಿ ಪ್ರೇರೇಪಿಸುತ್ತಾನೆ ಅಂತಲೂ ಹೇಳ್ಬೋದು. ಇನ್ನು ಈ ವ್ರತದಿಂದ ಇನ್ನೂ ಒಂದು ಹೇಳೋದಾದರೆ, ದೀರ್ಘಕಾಲದವರೆಗೆ ಯಾರು ಅನಾರೋಗ್ಯವಾಗಿ ಕಾಡ್ತಾ ಇರುತ್ತೆ ಸಮಸ್ಯೆ ತುಂಬ ಇದೆ, ಡಾಕ್ಟ್ರಿಗೆ ತೋರಿಸಿ ತೋರಿಸಿ ಅವರೂ ಸುಸ್ತಾಗಿರ್ತಾರೆ. ಡಾಕ್ಟ್ರು ಈಗ ಸರಿ ಹೋಗ್ಬೋದು, ಮುಂದಿನ ತಿಂಗಳು ಸರಿ ಹೋಗ್ಬೋದು, ಅಥವಾ ನಮಗೆ ಗೊತ್ತಾಗ್ತಾ ಇಲ್ಲ ಏನಾಗಿದೆ ಎಂಬುದು. ಹೀಗೆ ತುಂಬ ಜನರಿಗೆ ತೊಂದರೆ ಆಗಿರುತ್ತೆ. ಕೆಲವು ಜಾತಕ ದೋಷದಿಂದಲೂ ತೊಂದರೆ ಇರುತ್ತೆ. ಇಂಥವರು ನಾಳೆಯ ದಿನ ಏನು ಮಾಡಬೇಕಂದ್ರೆ, ಸಾಧ್ಯವಾದಷ್ಟು ನಿಮ್ಮ ಯಥಾಭಕ್ತಿ ಯಥಾಶಕ್ತಿ ಅನುಗುಣವಾಗಿ ರಾಘವೇಂದ್ರ ಸ್ವಾಮಿಗಳ ಒಂದು ಮಠದಲ್ಲಿ ಅಕ್ಕಿ ಬೆಲ್ಲ ಇವೆರಡನ್ನು ದಾನವಾಗಿ ನೀಡಿ. ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೋ ಅವರು ಯಾವುದೇ ರೀತಿಯ ರೋಗ ಆಗಿರ್ಬೋದು, ಆ ರೋಗವನ್ನು ಆ ಗುರುರಾಯರು ನಿರ್ಮೂಲನೆ ಮಾಡ್ತಾರೆ ಅಂತಲೂ ಹೇಳ್ಬೋದು. ನಿಮಗೆ ಏನು ಕೊಡಬೇಕನ್ಸುತ್ತೆ, ಎಷ್ಟು ಅಕ್ಕಿ ಕೊಡಬೇಕನ್ಸುತ್ತೆ ಅಷ್ಟು ಅಕ್ಕಿ ಕೊಡಿ, ಎಷ್ಟು ಬೆಲ್ಲ ಕೊಡಬೇಕನ್ಸುತ್ತೆ ಅಷ್ಟು ಬೆಲ್ಲ ಕೊಡಿ. ಯಾರು ಅನಾರೋಗ್ಯ ಆಗಿದ್ದಾರೋ ಅವರ ಹೆಸರು ಹೇಳಿ ಸಂಕಲ್ಪ ಮಾಡ್ತಾರೆ ಮಠಕ್ಕೆ. ಯಾವುದೇ ಮಠಕ್ಕೆ ಹೋಗಿ, ನಿಮ್ಮ ಮನೆಯಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ, ಹುಡ್ಕೊಂಡು ಹೋಗಬೇಡಿ. ನಿಮ್ಮ ಹತ್ತಿರ ಮನೆಯಲ್ಲೇ ಇರುತ್ತೆ, ಹೆಚ್ಚು ಕಡಿಮೆ ಮನೆ ಮುಂದೆನೋ ಹಿಂದೆನೋ ಒಂದು ಒಂದು ಎರಡು ಕಿಲೋಮೀಟ್ರಲ್ಲೇ ಸಿಕ್ಕೇ ಸಿಗುತ್ತೆ ರಾಘವೇಂದ್ರ ಸ್ವಾಮಿಗಳ ಮಠ. ಸೊ ಅಲ್ಲಿ ಹೋಗಿ ನಿಮ್ಮ ಯಾರು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೋ ಪಾಪ ಅವರ ಒಂದು ಜೀವಕ್ಕೆ ಸಹಾಯವಾಗುತ್ತೆ. ನಿಮ್ಗೆ ಏನಾದರೂ ಕೊಡಿ ರಾಯರಿಗೆ, ಅದು ನಿತ್ಯ ರಾಯರಿಗೆ ಸಮರ್ಪಿಸ್ತಕ್ಕಂತಹ ಹಸ್ತೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ದವಸ ಧಾನ್ಯ ಉಪಯೋಗವಾಗುತ್ತೆ ಅಂತಲೂ ಹೇಳ್ಬೋದು. ಸೊ ಇದರಿಂದ ಗುರುರಾಯರ ಒಂದು ಆಶೀರ್ವಾದ ನಿಮ್ಮ ಆ ಒಂದು ಕುಟುಂಬ ಸದಸ್ಯನಿಗೆ ಸಿಗುತ್ತೆ. ಇದರಿಂದ ಅವರ ಆರೋಗ್ಯ ಸುಧಾರಿಸಿ ನಮ್ಮ ನಿಮ್ಮ ಹಾಗೆ ಅವರೂ ಕೂಡ ಓಡಾಡುವಂಥವರಾಗ್ತಾರೆ ಅಂತಲೂ ಹೇಳಬಹುದು. ಸೊ ಈ ಒಂದು ಜ್ಯೇಷ್ಠ ಮಾಸದ ಹುಣ್ಣಿಮೆ ಈ ಒಂದು ಅನಾರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಇದನ್ನು ನೀವು ಚಾಚು ತಪ್ಪದೆ ಮಾಡಿದ್ದೇ ಆದಲ್ಲಿ, ಅಂದರೆ ಈ ಹುಣ್ಣಿಮೆಯ ದಿನ, ನಾಳೆ ಇನ್ನೂ ಸಮಯ ಇದೆ, ಸಾಯಂಕಾಲ ಹೋಗಿ ನೀವು ಬೇಕಾದ್ರೆ ಸಂಕಲ್ಪ ಮಾಡಿಸಿ ನಾಳೆ ದಿನವೂ ಕೊಡ್ಬೋದು, ಇವತ್ತೂ ಕೊಡ್ಬೋದು. ಆದರೆ ನ ನೀವು ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ಕೊಟ್ಟರೆ ಹಸ್ತೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ದವಸ ಧಾನ್ಯ ಮತ್ತು ಬೆಲ್ಲ ಅಡುಗೆಗೆ ಯೂಸ್ ಮಾಡ್ತಾರೆ, ಅದನ್ನೇ ನೈವೇದ್ಯಕ್ಕೆ ಅಂದರೆ ಅಥವಾ ಹಸ್ತೋದಕಕ್ಕೆ ಉಪಯೋಗವಾಗುತ್ತೆ ಅಂತಲೂ ಹೇಳ್ಬೋದು. ಒಂದು ವೇಳೆ ನೀವು ತಡವಾಗಿ ಕೊಟ್ಟದ್ದೇ ಆದರೆ ನಾಡಿದ್ದು ಗುರುವಾರ ದಿನ ಉಪಯೋಗವಾಗುತ್ತೆ ಅಷ್ಟೇ. ಅದಕ್ಕೋಸ್ಕರ ರಾಯರಿಗೆ ಸಮರ್ಪಣೆ ಮಾಡಿ, ಇದರಿಂದ ಆ ವ್ಯಕ್ತಿಗೆ ಒಳ್ಳೆಯ ಆಯುರಾರೋಗ್ಯ ಭಾಗ್ಯ ಸಿಗುವಂತೆ ಆಗುತ್ತೆ ಅಂತ ಹೇಳ್ಬೋದು.
ಇನ್ನು ಈ ಕಾರುಣ್ಣಿಮೆಯ ದಿನ ಈ ಮಕ್ಕಳು ಅಂದರೆ ತುಂಬ ಹಠಮಾರಿಯಾದಂತಹ ಮಕ್ಕಳು ಇದ್ದಿದ್ದೇ ಆದಲ್ಲಿ ಅವರು ಯಾರ ಮಾತು ಕೇಳ್ತಾ ಇರಲ್ಲ, ತಮ್ಮ ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ, ಯಾರಿಗೂ ಯಾವುದೇ ರೀತಿಯಲ್ಲಿ ಬೆಲೆ ಗೌರವ ಕೊಡೋದಾಗಿರೋದಿಲ್ಲ. ಸೊ ಅಥವಾ ಓದಿನಲ್ಲಿ ಕಿಂಚಿತ್ತೂ ಇಂಟ್ರೆಸ್ಟ್ ಇರಲ್ಲ, ತುಂಬ ಹಠ ಅಂದರೆ ಹಠ ಮಾಡುವಂಥವ್ರ ವ್ಯಕ್ತಿ ಇದ್ದ ಆದಲ್ಲಿ ಆ ಸಣ್ಣ ಮಕ್ಕಳಿಗೆ ನಾಳೆ ದಿನ ಸರಸ್ವತೀ ದೇವಿಯ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆಯ ಸೇವೆಯನ್ನು ಆ ಮಗುವಿನ ಹೆಸರಿನಲ್ಲಿ ಮಾಡಿಸಿ, ಅಥವಾ ಹಯಗ್ರೀವ ದೇವಸ್ಥಾನದಲ್ಲಿ, ಲಕ್ಷ್ಮೀ ಹಯಗ್ರೀವ ದೇವಸ್ಥಾನದಲ್ಲಿ ಅಥವಾ ಸರಸ್ವತಿ ದೇವಸ್ಥಾನದಲ್ಲಿ, ನಿಮಗೆ ಲಕ್ಷ್ಮೀ ಹಯಗ್ರೀವ, ಹಯಗ್ರೀವ ಅಥವಾ ಸರಸ್ವತಿ ದೇವಿ ಎಲ್ಲಿ ದೇವಸ್ಥಾನ ಇದೆಯೋ ಅಲ್ಲಿ ಆ ಮಗುವಿನ ಹೆಸರಿನಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸಿ, ಆ ಕುಂಕುಮ ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮವನ್ನು ತೆಗೆದುಕೊಂಡು ಬನ್ನಿ. ನಿತ್ಯ ಆ ಮಗುವಿಗೆ ಆ ಕುಂಕುಮ ಹಣೆಗೆ ಹಚ್ಚಿಕೊಳ್ಳಲು ಹೇಳಿ. ಇದರಿಂದ ಅವನಲ್ಲಿರತಕ್ಕಂಥ ಅಥವಾ ಅವಳಲ್ಲಿರ್ತಕ್ಕಂಥ ಹಠಮಾರಿ ಧೋರಣೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಬರುತ್ತೆ ಹಾಗೂ ಓದಿನ ಕಡೆ ಒಳ್ಳೆಯ ಆಸಕ್ತಿ ಬಂದು ಕೀರ್ತಿವಂತರಾಗಿ ಬಾಳ್ತಾರೆ ಅಂತಲೂ ಹೇಳಬಹುದು. ಇದಿಷ್ಟು ನಾಳೆಯ ದಿನ ಕಾರುಣ್ಣಿಮೆ, ಜ್ಯೇಷ್ಠ ಹುಣ್ಣಿಮೆ ಅಥವಾ ವಟಸಾವಿತ್ರಿ ಹುಣ್ಣಿಮೆ ಈ ಒಂದು ಮಹಿಮೆ, ಮಹತ್ವ, ಉಪಯೋಗಗಳು ಮತ್ತು ಕಾರ್ಯವಿಧಾನಗಳು ಯಾವ ರೀತಿ ಮಾಡಿದರೆ ಏನು ಫಲ ಎಂಬುದೆಲ್ಲವನ್ನು ತಿಳಿಸ್ಕೊಟ್ಟಿದ್ದೀವಿ. ಆದಷ್ಟು ಎಲ್ಲರೂ ಮಾಡೋದು ತುಂಬ ಉತ್ತಮ. ಸೊ ಪುರುಷ ಅಥವಾ ಸ್ತ್ರೀ ಅಂತ ಏನಿಲ್ಲ, ಆದರೆ ಇದು ಹೆಚ್ಚು ಕಡಿಮೆ ಸ್ತ್ರೀಯರಿಗೆ ತುಂಬ ವಿಶೇಷವಾಗಿರೋದು. ಇನ್ನು ಪುರುಷರು ಮಾಡೋದಾದಲ್ಲಿ ಈ ವ್ರತ ಅಥವಾ ಈ ಒಂದು ಹುಣ್ಣಿಮೆ ಅಂತ ಹೇಳೋದಾದರೆ ನೀವು ಅಷ್ಟೇ ಸತ್ಯನಾರಾಯಣ ಪೂಜೆಯ ವ್ರತವನ್ನು ಮಾಡಿಸಿ. ಸೊ ನಿಮ್ಮ ಹೆಸರಿನಲ್ಲಿ, ಇದರಿಂದ ಸತ್ಯನಾರಾಯಣ ಕೃಪಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತಲೂ ಹೇಳಬಹುದು. ಇದಾಗಿತ್ತು ಈ ದಿನದ ಕಾರುಣ್ಯ ಹುಣ್ಣಿಮೆಯ ಒಂದು ಮಾಸ. ಸೊ ಈ ವಿಶೇಷ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತ ಬಂಧು ವರ್ಗದವರಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ನಾವು ಕೂಡ ಅಷ್ಟೇ ನಾಳೆ ದಿನ ಶ್ರೀ ಐಶ್ವರ್ಯ ಲಕ್ಷ್ಮೀ ದೇವಿಗೆ ವಿಶೇಷ ಅಲಂಕಾರ, ಕ್ಷೀರಾಭಿಷೇಕ, ಫಲಪಂಚಾಮೃತ ಮತ್ತು ಕುಂಕುಮಾರ್ಚನೆ ಸೇವೆ ಹಾಗೂ ಸಾಯಂಕಾಲ ನಾಳೆ ದಿನ ಸಾಯಂಕಾಲ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಯಾರಿಗಾದರೂ ಮಾಡಿಸುವಂಥ ಯಥಾ ಭಕ್ತಿ ಯಥಾಶಕ್ತಿ ಸೇವೆ ಮಾಡಿಸುವಂಥವ್ರು ಮಾಡಿಸ್ಬೋದು. ಸತ್ಯನಾರಾಯಣ ಪೂಜೆ, ಕುಂಕುಮಾರ್ಚನೆ ಹಾಗೂ ದೀಪೋತ್ಸವ ಸೇವೆ ಇನ್ನೂರ ಐವತ್ತೊಂದು ರೂಪಾಯಿ ಇರುತ್ತೆ ಹಾಗೂ ಸಂಪೂರ್ಣ ಸೇವೆ ಐದು ಸಾವಿರದ ಒಂದು ರೂಪಾಯಿ ಇರುತ್ತೆ. ಅಥವಾ ನೀವು ಬರೀ ಕುಂಕುಮಾರ್ಚನೆ ಸೇವೆ ಮಾಡಿಸೋದಾದರೆ ಐವತ್ತೊಂದು ರೂಪಾಯಿ ಇರುತ್ತೆ. ಕುಂಕುಮಾರ್ಚನೆ ಪ್ಲಸ್ ಸಾಯಂಕಾಲ ದೀಪೋತ್ಸವ ಸೇವೆ ಆದರೆ ನೂರ ಒಂದು ರೂಪಾಯಿ ಇರುತ್ತೆ. ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ನಿಮಗೆ ಯಥಾಭಕ್ತಿ ಯಥಾಶಕ್ತಿ ಯಾರ ಸೇವೆ ಮಾಡಿಸ್ಬೇಕು ಖಂಡಿತವಾಗಿಯೂ ನಮ್ಮ ವೈಯಕ್ತಿಕ ನಂಬರಾದ seven six seven six seven six two zero double six ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತಲೂ ಹೇಳಬಹುದು. ಸೊ ಇಲ್ಲಿ ಒಂದು ನಾವು ನಿಮಗೆ ಹೇಳೋದಿಷ್ಟೇ, ಈ ಎಲ್ಲ ಸೇವೆಗಳನ್ನು ನೀವು ಮಾಡಿಸೋರಾಗಿದ್ದರೆ, ನೀವು ಮಠಮಾನ್ಯಗಳಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ಅಥವಾ ನಮ್ಮ ಹತ್ರನೂ ಆಗಿರ್ಬೋದು, ಸಾಲದಿಂದ ದಯವಿಟ್ಟು ಮಾಡಲು ಹೋಗಬೇಡಿ. ಏಕೆಂದರೆ ಸಾಲ ಕೊಟ್ಟವನಿಗೆ ಕ್ರೆಡಿಟ್ ಹೋಗುತ್ತೆ. ಸೊ ಅವನು ನಿಮಗೆ ಯಾವುದೇ ಉದ್ದೇಶ ಕೇಳದೇ ಇದ್ದ ಪ್ರಸಂಗದಲ್ಲೂ ಅವನು ನಿಮಗೆ ಸಾಲ ಕೊಟ್ಟಿರ್ತಾನೆ. ಸೊ ಆದ್ದರಿಂದ ಸಾಲದ ರೂಪದಲ್ಲಿ ಇದು ಯಾವ ಸೇವೆಯನ್ನು ಮಾಡಲು ಹೋಗಬೇಡಿ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ಕಷ್ಟ ಅನ್ನಿಸ್ತಾ ಒಂದಿಷ್ಟು ದಿನಗಳ ತಾಗ ಒಂದು ತಿಂಗಳು ಸಮಯ ತೆಗೆದುಕೊಳ್ಳಿ. ನಿಮಗೆ ಹತ್ತತ್ತು ರೂಪಾಯಿಯನ್ನು ಕೂಡಿ ಹಾಕಿ, ದಿನ ಹತ್ತತ್ತು ರೂಪಾಯಿ, ಮುಂದಿನ ತಿಂಗಳು ಬರ್ತಕ್ಕಂಥ ಹುಣ್ಣಿಮೆ ದಿನ ಈ ಒಂದು ಸೇವೆಯನ್ನು ಮಾಡಿಸ್ಕೊಂಡು ಹೋಗಿ. ಪ್ರತಿ ಹುಣ್ಣಿಮೆ ಒಂದೊಂದು ವಿಶೇಷವಾಗಿರತಕ್ಕಂಥದ್ದಾಗಿರುತ್ತೆ. ಈ ಹುಣ್ಣಿಮೆ ಸಿಗದೇ ಇದ್ದರೆ ತೊಂದರೆ ಇಲ್ಲ, ಬರೀ ನಮಸ್ಕಾರ ಮಾಡಿ ಬನ್ನಿ. ಆ ಸತ್ಯನಾರಾಯಣ ದೇವರು ಮುಂದಿನ ತಿಂಗಳು ನಿಮಗೆ ಶಕ್ತಿ ಕೊಡುವಂತನಾಗ್ತಾನೆ ಅಂತಲೂ ಹೇಳ್ಬೋದು. ಅನ್ಯಥಾ ತಪ್ಪು ಭಾವಿಸಬೇಡಿ. ಏಕೆಂದರೆ ಸಾಲ ಮಾಡಿ ನಾವು ಈ ಸೇವೆ ಮಾಡಿಸೋದ್ರಿಂದ ನಮಗೆ ಅಲ್ಪ ಪ್ರಮಾಣದಲ್ಲಿ ಫಲಗಳು ಪ್ರಾಪ್ತಿಯಾಗತ್ತೆ. ಯಾರು ಸಾಲ ಕೊಟ್ಟಿರ್ತಾನಲ್ಲ ಅವನಿಗೆ ದೀರ್ಘಕಾಲದ ಫಲಗಳು ಪ್ರಾಪ್ತಿಯಾಗುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಸಾಲದಿಂದ ತೀರ್ಥಯಾತ್ರೆ ಮಾಡಬಾರ್ದು, ಸಾಲದಿಂದ ಯಾವುದೇ ರೀತಿಯ ದೇವರ ಸೇವೆಯನ್ನು ಮಾಡಿಸ್ಬಾರ್ದು, ಸಾಲದಿಂದ ತಂದೆ ತಾಯಿಯ ಕರ್ಮ ಫಲಗಳನ್ನು ಕೂಡ ಮಾಡಿಸ್ಬಾರ್ದು. ಸೊ ಇದರಿಂದ ಏನಾಗುತ್ತಂದರೆ ಸಾಲ ಕೊಟ್ಟವನಿಗೆ ಎಲ್ಲ ಪುಣ್ಯ ಅವನಿಗೆ ಹೊರಟೋಗ್ಬಿಡುತ್ತೆ. ನಾವು ಯಾವಾಗಲೂ ಸಾಲಗಾರರಾಗೇ ಇರ್ತೀವಿ. ದಿನ ವರ್ಷವಿಡೀ ಆಗ್ಬೋದು ಅಥವಾ ನಮ್ಮ ಜೀವನ ಪರ್ಯಂತ ಸಾಲವಾಗೇ ಇರ್ತೀವಿ. ಸೊ ಯಾಕೆಂದರೆ ಆ ಸ ಅವನು ಕೊಟ್ಟೆ ಕೊಡ್ತಾನೆ, ನೀವು ಎಷ್ಟು ಕೇಳ್ತೀರಿ ಕೊಡ್ತಾನೆ ಅವನಿಗೆ. ಯಾಕೆಂದರೆ ನಿಮಗೆ ಕೊಟ್ಟಿರೋದ್ರಿಂದ ಅವನಿಗೆ ಲಾಭ ಸಿಕ್ಕಿದೆ, ದೇವರು ಅವನಿಗೆ ಯಥೇಚ್ಛವಾಗಿ ಕೊಡ್ತಾ ಇದ್ದಾನೆ. ಯಾಕೆಂದರೆ ಇದಕ್ಕೆ ಅವನು ಪುಣ್ಯ ಕಾರ್ಯಕ್ಕೆ ಕೊಟ್ಟಿದ್ದಾನಲ್ಲ, ಏನಾದರೂ ಕೆಟ್ಟ ಕಾರ್ಯಕ್ಕೆ ಕೊಟ್ಟಿಲ್ಲ. ಸೊ ಆ ಪುಣ್ಯ ಕಾರ್ಯಕ್ಕೆ ಕೊಟ್ಟಿರೋದ್ರಿಂದ ದೇವರು ಅವನಿಗೆ ಅಕ್ಷಯ ರೀತಿಯಲ್ಲಿ ಭಾಗ್ಯಗಳನ್ನು ಕೊಡ್ತಾ ಇರ್ತಾನೆ. ಸೊ ಅದಕ್ಕೆ ನಾವು ಹೇಳೋದಿಷ್ಟೇ, ನಿಮಗೆ ಈ ಒಂದು ತಿಂಗಳು ಕಷ್ಟ ಆಗ್ತಾಯಿದ್ರೆ ದಿನ ಹತ್ತತ್ತು ರೂಪಾಯಿ ಒಂದು ಮಣ್ಣಿನ ಹುಂಡಿ ತಂದು ಬನ್ನಿ, ನಿಮಗೆ ಅನುಕೂಲವಾದ ದಿನದಲ್ಲಿ ಅದಕ್ಕೆ ದುಡ್ಡನ್ನು ಹಾಕ್ತಾ ಬನ್ನಿ. ತಿಂಗಳ ಅಂದರೆ ಮತ್ತೆ ಮುಂದಿನ ಹುಣ್ಣಿಮೆಯ ದಿನ, ಹೆಚ್ಚು ಕಡಿಮೆ ಮುಂದಿನ ತಿಂಗಳ ಹತ್ತನೇ ತಾರೀಕು ಬರ್ಬೋದು ಅಥವಾ ಒಂಬತ್ತನೇ ತಾರೀಕು ಬರ್ಬೋದು. ಈ ಒಂದು ಒಂಬತ್ತು, ಹತ್ತು, ಹನ್ನೊಂದು ಈ ದಿನಗಳಲ್ಲಿ ಹುಣ್ಣಿಮೆ ಇರುತ್ತೆ. ಸೊ ಆ ಒಂದು ಸಮಯದಲ್ಲಿ ಸತ್ಯನಾರಾಯಣ ಪೂಜೆ ಅನುಕೂಲವಾದರೆ ಮನೆಯಲ್ಲೇ ಮಾಡಿಸಿ, ಇನ್ನೂ ಶ್ರೇಷ್ಠ ಅಂತ ಹೇಳ್ಬೋದು. ಸೊ ಇದೇ ರೀತಿಯಾಗಿ ಈ ವಿಷಯವನ್ನು ಇಲ್ಲಿಗೆ ಎಲ್ಲರಿಗೂ ಅರ್ಥವಾಗಿದೆ ಅಂತ ತಿಳ್ಕೊಂಡಿದ್ದೀವಿ. ಸೊ ದಯವಿಟ್ಟು ನೀವು ತಮ್ಮೆಲ್ಲರ ಒಂದು ಕಮೆಂಟ್ಸನ್ನು ನಾವು ಇಚ್ಛೆ ಮಾಡ್ತಾ ಇದ್ದೀವಿ. ಏಕೆಂದರೆ ಕೆಲವೊಂದಿಷ್ಟು ಕಲಿಕೆಯ ಸ್ವಭಾವದಲ್ಲಿ ಇರ್ತಕ್ಕಂತಹ ಈ ಯೂಟ್ಯೂಬ್ ಚಾನಲ್ ಇನ್ನೂ ಒಂದಿಷ್ಟು ದಿನಗಳ ಕಾಲ ನಂತರ ಕ್ರಮೇಣವಾಗಿ ಒಂದು ಇದಕ್ಕೆ ಏನಂತೀರ ಒಂದು ಲೆವೆಲಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಯಾರಿಗಾದರೂ ನಮ್ಮ ಮಾತುಗಳು ಅಥವಾ ಹೇಳುವ ಭಾಷೆ ಅರ್ಥವಾಗದೇ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಸೊ ಜಾತಕ ಪರಾಮರ್ಶೆ ಆಗಿರ್ಬೋದು, ಹೋಮ, ಹವನ, ಉಪನಯನ, ಮದುವೆ, ಗೃಹ ಪ್ರವೇಶ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಅಲ್ಲದೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿಸುವಂಥದ್ದಾಗಿರ್ಬೋದು, ದೇವರ ಪೂಜೆ, ಇನ್ನಿತರ ಶುಭ ಕಾರ್ಯಗಳಿಗೆ, ವಾಸ್ತು ಸಲಹೆ ಸೂಚನೆಗಳಿಗೆ, ಯಾವುದಾದರೂ ನಿಮಗೆ ಪುರೋಹಿತರು ಬೇಕಾದಲ್ಲಿ, ಮಾರ್ಗದರ್ಶನ ಬೇಕಾದಲ್ಲಿ ದಯವಿಟ್ಟು ನಮ್ಮ ವೈಯಕ್ತಿಕ ನಂಬರಾದ seven six seven six seven six two zero double six ಈ ನಂಬರಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳುತ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಸೊ ಮತ್ತೊಮ್ಮೆ ಯಾರ್ಯಾರು ಹೊಸದಾಗಿ ನೋಡ್ತಕ್ಕಂತಹ ಸದಸ್ಯರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ನಿಮಗಿಷ್ಟವಾದರೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.